ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ- 34. ಶಕ್ತಿ, ಏನು ವಿಶೇಷ ಇವತ್ತು? ನೀನೇ ಅಡುಗೆ ಮಾಡ್ತಿದೀಯಾ? ಕೇಳುತ್ತಾ ಅಡುಗೆ ಮನೆಗೆ ಬಂದರು ರಾಯರು. ಶಕ್ತಿ ತನಗೆ ಖುಷಿಯಾದಾಗಲೇ ಅಡುಗೆ ಮಾಡುವುದೆಂದು ಗೊತ್ತವರಿಗೆ. ಹಾಂ ಅಪ್ಪ, ಮಾಡಬೇಕು ಅನ್ನಿಸ್ತು. ಈ ಅಡುಗೆ ನಿಮಗೆ thanks ಹೇಳೋದಕ್ಕೆ ಅಂದ್ಕೊಳ್ಳಿ ನೀವು ಎಂದಳು ಪ್ರೀತಿಯಿಂದ. ಥ್ಯಾಂಕ್ಸಾ? ಯಾಕೆ? ಹಾಗೆ ಅಪ್ಪ, ನೀವು ಏನೇ ಮಾಡಿದರೂ ನನ್ನ ಒಳ್ಳೆಯದಕ್ಕೆ ಮಾಡ್ತೀರಾ ಅಲ್ವಾ, ಅದಕ್ಕೆ ಎಂದವಳು ಶಿವನ ಮೇಲಿನ ಪ್ರೀತಿಯನ್ನು ಮುಚ್ಚಿಟ್ಟಳು. ರಾಯರು ಏನೂ ಮಾತನಾಡದೆ ಅವಳ ಅಡುಗೆಯನ್ನು ನೋಡುತ್ತಾ ನಿಂತರು. ಅಪ್ಪ, ನಿಮ್ಮ ಮುದ್ದಿನ ಶಿವ ಬರ್ತಾನೋ ಇಲ್ಲವೋ ಮನೆಗೆ ಕೇಳಿ, ಬೆಳಗ್ಗೆ ಬರ್ತಾನೆ ಅಂತ ಹೇಳಿದ್ರಿ. ತಾನು ಅವನನ್ನು ಭೇಟಿಯಾಗಿ ಬಂದಿರುವ ವಿಷಯವನ್ನು ಮುಚ್ಚಿಟ್ಟು ಕೇಳಿದಳು. ಅವಳಿಗೂ ಅವ ಮನೆಗೆ ಬರಬೇಕೆಂಬುದೇ ಆಸೆ. ಕಾಲ್ ಮಾಡಿ ಕೇಳ್ತೀನಿ ಅವನಿಗೆ ಎಂದವರು ಅಡುಗೆ ಮನೆಯಿಂದ ಹೊರಬಂದು ಶಿವನಿಗೆ ಕರೆ ಮಾಡಿದರು. ಅವ ರಿಸೀವ್ ಮಾಡಲಿಲ್ಲ. ಅರ್ಧ ಗಂಟೆ ಕಳೆದರೂ ಶಿವನಿಂದ ಉತ್ತರ ಬಾರದಿದ್ದಾಗ ಅವನು ಇವತ್ತು ಬರುವನೋ ಇಲ್ಲವೋ ಎಂದುಕೊಂಡು ಶಕ್ತಿ ಮತ್ತು ರಾಯರು ಸುಮ್ಮನಾದರು. ಊಟದ ಸಮಯವಾದಾಗ, ಅಪ್ಪ ಇವತ್ತು ನೀವೇ ಊಟ ಮಾಡಿಸಿ ನನಗೆ ಎಂದು ತನ್ನ ಆಸೆ ಹೇಳಿದಳು ಶಕ್ತಿ. ಅವಳಿಗೆ ಅಂದು ಸಂತಸದ ದಿನ. ಅದು ಅವಳನ್ನು ಬಿಟ್ಟು ಯಾರಿಗೂ ತಿಳಿಯದ್ದು. ಶಕ್ತಿ, ಇವತ್ತು ಯಾಕೋ ತುಂಬ ಖುಷಿಯಾಗಿದೆಯಾ ನೀನು? ಯಾಕೆ ಅಂತ ನನಗೂ ಹೇಳೋದಿಲ್ವಾ? ಹಾಗೆ ಅಪ್ಪ, ಏನೋ ಖುಷಿಯಾಗಿದೆ ಇವತ್ತು ಎಂದವಳು ತಟ್ಟೆಗೆ ಊಟ ಬಡಿಸಿಕೊಂಡು ರಾಯರ ಮುಂದೆ ಕುಳಿತಳು. ರಾಯರು ಅವಳ ಆಸೆಯಂತೆಯೇ ಅವಳ ಬಾಯಿಗೆ ತುತ್ತಿಟ್ಟರು. ಇನ್ನೇನು ನಾಲ್ಕು ತುತ್ತಿತ್ತಷ್ಟೇ, ಶಿವನ ಬೈಕಿನ ಸದ್ದು ಶಕ್ತಿಯ ಕಿವಿಗೆ ಜೋರಾಗಿಯೇ ಕೇಳಿತು. ಗೇಟಿನ ಹೊರಗೆ ನಿಲ್ಲಬೇಕಿದ್ದ ಬೈಕ್ ಮನೆಯ ಮುಂದೆಯೇ ಬಂದು ನಿಂತಿತ್ತು. ಗೇಟ್ ಮುಂದೆ ನಿಲ್ಲಿಸುವುದು ಬೇಡವೆನಿಸಿತು ಅವನಿಗೂ ಆ ದಿನ ನೆನೆದು. ನಿಮ್ಮ ಮುದ್ದಿನ ಅಳಿಯ ಬಂದ ನೋಡಿ ಅಪ್ಪ ಎಂದಳು ಶಕ್ತಿ ತನಗೆ ತುತ್ತಿಟ್ಟ ರಾಯರನ್ನೇ ನೋಡುತ್ತಾ. ಅವನೇ ಅನ್ನೋದು ನಿನಗೆ ಹೇಗೆ ಗೊತ್ತಾಯಿತು? ಕೇಳಿದರು ರಾಯರು. ಕ್ಷಣ ತಳಮಳಗೊಂಡ ಶಕ್ತಿ, ಅವನ ಬೈಕ್ ಶಬ್ದನೇ ಹೇಳುತ್ತೆ ಅಪ್ಪ, ಅವನೇ ಇದು ಅಂತ ಎಂದವಳ ಮಾತು ಬಾಗಿಲ ಬಳಿ ಬಂದ ಶಿವನ ಕಿವಿಗೂ ಬಿದ್ದಿತು. ಹಾಂ, ನನ್ನ ಬೈಕ್ ಶಬ್ದನೇ ಹೇಳುತ್ತೆ ನಿನಗೆ ನಾನು ಬಂದಿರೋದನ್ನ ಅಲ್ವಾ ಎನ್ನುತ್ತಾ ಮುಂದೆ ಬಂದ ಶಿವ. ಮಧ್ಯಾಹ್ನ ಅವಳ ಜೊತೆ ಮಾತನಾಡಿದ್ದರ ಗುಂಗು ಅವನಿಗೂ ಇತ್ತು. ಹಾಗಾಗಿ ಕೋಣೆಯಲ್ಲಿನ ಡ್ರಗ್ಸ್ ಚಿಂತೆ ಬಿಟ್ಟು ಮನೆಗೆ ಬಂದಿದ್ದ. ರಾಯರನ್ನು ಭೇಟಿ ಮಾಡಿ ತುಂಬ ದಿನವಾಯಿತು ಎಂಬುದು ಒಂದು ಕಾರಣವಾದರೆ, ಅದೇ ದಿನ ಮಧ್ಯಾಹ್ನ ಶಕ್ತಿ ತನ್ನ ಜೊತೆ ನಡೆದುಕೊಂಡ ರೀತಿ ಒಂದು ಕಡೆ. ಅವನಿಗೆ ಖುಷಿಯಾಗಿತ್ತು ಶಕ್ತಿ ತನ್ನ ಜೊತೆ ಕುಳಿತು ಕಾಫಿ ಕುಡಿದಿದ್ದಕ್ಕೆ. ಅಯ್ಯೋ, ಇವನೆಲ್ಲಿ ಅಪ್ಪನ ಮುಂದೆ ಎಲ್ಲಾನು ಹೇಳ್ಬಿಡ್ತಾನೋ ಮನದಲ್ಲಿಯೇ ಎಂದುಕೊಂಡು ಹೆದರಿದವಳು ಶಿವನ ಮುಖ ನೋಡಿದಳು. ಶಿವ, ಹೇಗಿದ್ಯಾ? ಇವತ್ತು ನೆನಪಾಯ್ತಾ ನಿನಗೆ ಮನೆ? ಅವನನ್ನೇ ನೋಡುತ್ತಾ ಕೇಳಿದ ರಾಯರು ಶಕ್ತಿಯ ಬಾಯಿಗೆ ತುತ್ತಿಟ್ಟರು. ಕೆಲಸ ಇತ್ತು ಸರ್, ಅದು ಬಿಡಿ, ಇವತ್ತೇನು ಮೇಡಮ್ಗೆ ನೀವು ಊಟ ಮಾಡಿಸ್ತಿದ್ದೀರಾ? ಕೇಳಿದ ಅವರೆದುರೇ ಕುಳಿತು. ಅವನ ಮನದಲ್ಲೇನೋ ನೆನಪು ಆ ದೃಶ್ಯ ಕಂಡು. ಆದರೆ ಶಕ್ತಿಗೆ ಎಲ್ಲಿ ಮಧ್ಯಾಹ್ನದ ಭೇಟಿಯನ್ನು ಹೇಳಿಬಿಡುವನೋ ಎಂಬ ತಳಮಳ.
ಅವಳಿಗೆ ಇವತ್ತೇನೋ ಖುಷಿಯಾಗಿದೆ ಶಿವ, ಕೇಳಿದರೆ ಹೇಳ್ತಿಲ್ಲ. ತಾನೇ ಅಡುಗೆ ಮಾಡಿದಾಳೆ, ಊಟ ಮಾಡಿಸು ಅಪ್ಪ ಅಂದ್ಲು, ಅದಕ್ಕೆ ಮಾಡಿಸ್ತಿದ್ದೀನಿ ಎಂದ ರಾಯರ ಉತ್ತರ ಶಿವನಿಗೆ ಸುಳಿವು ಕೊಟ್ಟಿತು. ಆ ಬೈಕ್ ಸವಾರನನ್ನು ಕಂಡು ಹಿಡಿದೆನೆಂಬ ಖುಷಿ ಇವಳಿಗೆ ಇರಬಹುದೇನೋ ಎಂದು. ಹಾಂ ಸರ್, ಖುಷಿ ಆಗದೆ ಏನು ಮಾಡ್ತಾಳೆ, ಏನೋ ಸಾಧನೆ ಮಾಡಿರೋ ಹಾಗೆ ಆ ಬೈಕ್ ಎಂದು ಹೇಳಲು ಬಂದವನನ್ನು, ನಿನಗೆ ಯಾಕೆ ನನ್ನ ವಿಷಯ? ನಾನೇನಾದರೂ ನಿನ್ನ ವಿಷಯದಲ್ಲಿ ಹೀಗೆ ತಲೆ ಹಾಕ್ತೀನಾ? ಜೋರು ಮಾಡಿ ಕೇಳಿ ಮಾತು ನಿಲ್ಲಿಸಿದಳು. ಅವಳ ಕೋಪದ ಮುಖವನ್ನೇ ಗಮನಿಸಿದ ಶಿವ ಮಾತು ನಿಲ್ಲಿಸಿ, ಶಕ್ತಿ, ಅವನು ತುಂಬ ದಿನ ಆದಮೇಲೆ ಮನೆಗೆ ಬಂದಿದ್ದಾನೆ, ನೀನು ಅವನ ಜೊತೆ ಜಗಳ ಮಾಡಬೇಡ ಪ್ಲೀಸ್ ಎಂದರು ರಾಯರು ಶಕ್ತಿಯ ಬಾಯಿಗೆ ಕೊನೆಯ ತುತ್ತಿಟ್ಟು. ನಾನೇನೋ ಅವನ ಜೊತೆ ಜಗಳ ಮಾಡ್ತಿಲ್ಲ ಅಪ್ಪ, ಅವನಿಗೆ ಹೇಳಿ ನನ್ನ ವಿಷಯಕ್ಕೆ ಬರಬೇಡ ಅಂತ ಎಂದ ಶಕ್ತಿಯ ವರ್ತನೆ ಶಿವನಿಗೆ ಅರ್ಥವಾಗಲಿಲ್ಲ. ಮಧ್ಯಾಹ್ನ ತಾನೇ ಅಷ್ಟೊಂದು ತಾಳ್ಮೆಯಿಂದ ಪ್ರೀತಿಯಿಂದ ಮಾತನಾಡಿದ ಶಕ್ತಿ ಇವಳೇನಾ ಎನ್ನಿಸಿತವನಿಗೆ. ಶಿವ, ಊಟ ಮಾಡು ಬಾ ಕರೆದರು ರಾಯರು ಪ್ರೀತಿಯಿಂದ. ಊಟ ಬೇಡ ಸರ್, ನಿಮ್ಮ ಮಗಳಿಗೆ ತಿನ್ನಿಸಿ ಇನ್ನೂ ಸ್ವಲ್ಪ, ಅವಳಿಗೆ ಹೊಟ್ಟೆ ತುಂಬಿಲ್ಲ ಅನಿಸುತ್ತೆ, ಅದಕ್ಕೆ ಹೀಗೆ ಹುಚ್ಚರ ಥರ ಆಡ್ತಿದ್ದಾಳೆ ಎಂದ ಶಕ್ತಿಯನ್ನೇ ಮುನಿಸಿನಿಂದ ನೋಡುತ್ತಾ. ಅಪ್ಪ, ನನಗೆ ಹೊಟ್ಟೆ ತುಂಬಿದೆ, ಬನ್ನಿ ನಿಮಗೆ ಊಟಕ್ಕೆ ಬಡಿಸ್ತೀನಿ ಎಂದು ಮೇಲೆದ್ದಳು. ಬಾ ಶಿವ, ಊಟ ಮಾಡೋಣ ಕರೆದರು ಮತ್ತೊಮ್ಮೆ ಶಿವನನ್ನು. ಅಡುಗೆ ನಾನು ಮಾಡಿದ್ದೀನಿ, ನಾನು ಮಾಡಿರೋ ಅಡುಗೆ ಊಟ ಮಾಡೋದಕ್ಕೂ ಪುಣ್ಯ ಮಾಡಿರಬೇಕು ಎಂದಳು ಅವನಿಗೆ ಛೇಡಿಸುವಂತೆ. ಬಾ ಶಿವ, ಅವಳ ಮಾತನ್ನ ತಲೆ ಕೆಡಿಸ್ಕೋಬೇಡ ಎನ್ನುತ್ತಾ ರಾಯರು ಮುಂದೆ ನಡೆದರು. ಏಯ್ ಸಪ್ಲೈಯರ್ ಹೆಂಡ್ತಿ ಎನ್ನುತ್ತಾ ಮೇಲೆದ್ದು ನಿಂತ ಶಿವ ಶಕ್ತಿ ಅವನನ್ನೇ ಮುನಿಸಿನಿಂದ ನೋಡಿದಳು. ಏನಿದು, ನನಗೆ ಒಂದೂ ಅರ್ಥ ಆಗ್ತಿಲ್ಲ ಅವಳನ್ನೇ ದಿಟ್ಟಿಸಿ ಕೇಳಿದ. ಯಾವುದು, ಏನು ಅರ್ಥ ಆಗಬೇಕು ನಿನಗೆ? ಮೊದಲಿನ ಹಾಗೆ ಕೋಪವಿತ್ತು ಅವಳ ಮುಖದಲ್ಲಿ, ಆದರೆ ಮನಸ್ಸಲ್ಲಿ ಅಲ್ಲ. ಮಧ್ಯಾಹ್ನ ಕಾಫಿ ಶಾಪಲ್ಲಿ ಅಷ್ಟು ಚೆನ್ನಾಗಿ ಮಾತಾಡಿ ಈಗ ಇಷ್ಟು ಕೋಪದಿಂದ ಯಾಕೆ ಮಾತಾಡ್ತಿದ್ಯಾ? ಏನಾಯಿತು ನಿನಗೆ? ನಿನ್ನ ಮಾತನ್ನು ನೋಡಿದ್ರೆ ಸರ್ಗೆ ಮಧ್ಯಾಹ್ನ ನಾವು ಭೇಟಿಯಾಗಿರೋದು ಗೊತ್ತಿಲ್ಲ ಅನಿಸುತ್ತೆ. ಹೌದು, ಗೊತ್ತಿಲ್ಲ. ಆ್ಯಂಡ್ ನಾನು ಮಧ್ಯಾಹ್ನನೇ ಹೇಳಿದ್ದೀನಿ, ನೀನು ಆವತ್ತು ನನಗೆ ಹೆಲ್ಪ್ ಮಾಡಿದ್ಯಾ ಅಂತ ನಾನು ನಿನ್ನ ಜೊತೆ ಚೆನ್ನಾಗಿರ್ತೀನಿ ಅಂತ ಅನ್ಕೋಬೇಡ. ಈ ಶಕ್ತಿ ಶಕ್ತಿನೇ ಮಿಸ್ಟರ್ ಸಪ್ಲೈಯರ್ ಎಂದವಳು ಮುಂದೆ ನಡೆದು ಹೋದಳು. ಅವಳ ಬೆನ್ನನ್ನೇ ನೋಡುತ್ತಿದ್ದ ಶಿವನಿಗೆ ಅವಳ ತುಟಿಯಂಚಲಿನ ನಗು ಕಾಣಲಿಲ್ಲ. ಅವ ತಾನು ಪ್ರೀತಿಸಿದವನೇ ಎಂದು ಗೊತ್ತಾದ ಮೇಲೆ ಅವನ ಮೇಲೆ ಕೋಪವಾದರೂ ಹೇಗೆ ಬರುವುದು ಇವಳಿಗೆ, ಅಲ್ಲವೇ? ಅವಳ ಜೊತೆ ಹೆಚ್ಚು ಮಾತನಾಡದೆ ರಾಯರ ಜೊತೆ ಮಾತನಾಡುತ್ತಾ ಊಟ ಮಾಡಿದ. ಸಪ್ಲೈಯರ್ ಹೆಂಡ್ತಿ ಕರೆದ ಅವಳು ಮೊಬೈಲ್ ನೋಡುತ್ತಾ ಬಾಲ್ಕನಿಯಲ್ಲಿ ನಿಂತಾಗ. ಊಟ ಮುಗಿದ ನಂತರ ರಾಯರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಕೋಣೆಗೆ ಬಂದಿದ್ದ ಶಿವ. ಮರೂನ್ ಬಣ್ಣದ ನೈಟ್ ಗೌನ್ ತೊಟ್ಟು ಬಾಲ್ಕನಿಯಲ್ಲಿ ನಿಂತಿದ್ದಳು ಶಕ್ತಿ. ಅವ ಕರೆದ ಧ್ವನಿ ಕೇಳಿ ಅವನತ್ತ ತಿರುಗಿದಳು. ಏನು ನಡೀತಿದೆ ನಿನ್ನ ತಲೆಯಲ್ಲಿ? ಮಧ್ಯಾಹ್ನ ನೀನು ಮಾತನಾಡಿದ ರೀತಿ ನೋಡಿ ಇನ್ನು ಮುಂದೆ ನೀನು ನನ್ನ ಜೊತೆ ಜಗಳ ಮಾಡೋದಿಲ್ಲ ಅಂದ್ಕೊಂಡಿದ್ದೆ ನಾನು, ಆದರೆ ಮತ್ತೆ ಮೊದಲಿನ ಹಾಗೆ ಮಾತಾಡ್ತಿದ್ಯಾ ಎಂದವನ ಮಾತು ಮುಗಿಯುವ ಮೊದಲೇ ಮಾತಿಗಿಳಿದಳು.
ನಾನು ಮಧ್ಯಾಹ್ನನೇ ಹೇಳಿದ್ದೀನಿ ನಿನಗೆ, ಆ ಬೈಕ್ ಓನರ್ನ ನಾನು ಹುಡುಕಿದ್ದು thanks ಹೇಳೋದಕ್ಕೆ ಅಂತ. ಅದು ನೀನು ಅಂತ ಗೊತ್ತಾದ್ಮೇಲೆ ನನಗೆ thanks ಹೇಳಬೇಕು ಅಂತ ಅನ್ನಿಸ್ಲಿಲ್ಲ. ಜೊತೆಗೆ ನೀನು ನನಗೆ ಹೆಲ್ಪ್ ಮಾಡಿದ್ಯಾ ಅಂತ ನಾನು ನಿನ್ನ ಜೊತೆ ಚೆನ್ನಾಗಿರೋದಕ್ಕಾಗೋದಿಲ್ಲ ಅಂತಲೂ ಅರ್ಥ ಮಾಡಿಸಿದ್ದೀನಿ. ಇದನ್ನು ಪದೇ ಪದೇ ನನಗೆ ಹೇಳೋಕ್ಕಾಗೋಲ್ಲ. ಕೈಕಟ್ಟಿ ನಿಂತು ಕೋಪವಿಲ್ಲದಿದ್ದರೂ ಗಟ್ಟಿಯಾಗಿ ಸುಳ್ಳು ಹೇಳಿದಳು. ತುಂಬ ಕೊಬ್ಬು ಸಪ್ಲೈಯರ್ ಹೆಂಡ್ತಿ ನಿನಗೆ. ನೀನು ಮಧ್ಯಾಹ್ನ ಮಾತಾಡಿದ್ದು ನೋಡಿ ಏನೋ ಜಗಳ ಇಲ್ಲಿಗೆ ಮುಗಿಯುತ್ತೆ ನಮ್ಮಿಬ್ಬರ ಮಧ್ಯೆ ಅಂದ್ಕೊಂಡಿದ್ದೆ ನಾನು. ಆದರೆ ನೀನು ಬದಲಾಗೋದಿಲ್ಲ ಬಿಡು ಎಂದ ಶಿವನ ಮನದಲ್ಲಿದ್ದ ಸಣ್ಣ ಅನುಮಾನ ಕೂಡ ಮಾಯವಾಯಿತು ಅವಳ ಮಾತಿಗೆ. ಏಯ್ ಸಪ್ಲೈಯರ್, ಕೂಗಿದಳು ಅವ ತಿರುಗಿ ಕೋಣೆಯ ಒಳಗೆ ಹೆಜ್ಜೆ ಇಟ್ಟಾಗ. ಅವಳ ಮಾತಿಗೆ ತಿರುಗಿದ ಶಿವ ಅವಳನ್ನೇ ದಿಟ್ಟಿಸಿದ. ನೀನು ಅದೆಷ್ಟು ನನ್ನನ್ನು ಕಾಡಿಸ್ಬೇಕು ಅಂದ್ಕೊಂಡಿದ್ಯೋ ಅಷ್ಟು ಕಾಡಿಸಿ ಖುಷಿ ಪಡು. ಯಾಕಂದರೆ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ನಾನು ನಿನ್ನನ್ನು ಕಾಡಿಸ್ತೀನಿ ಇನ್ಮೇಲಿಂದ. ಮನದಲ್ಲಿ ಸಂತೋಷವಿದ್ದರೂ ಅವನ ಮೇಲೆ ಕೋಪವಿರುವ ಹಾಗೆ ನಟಿಸುತ್ತಾ ಎಂದಳು. ಅವಳ ಮಾತು ಕೇಳಿ ಮುಂದೆ ಬಂದ ಶಿವ, ಈ ಶಿವನಿಗೆ ಚಾಲೆಂಜ್ ಮಾಡ್ತೀಯ ಶಕ್ತಿ? ಕೇಳಿದ ಅವಳನ್ನೇ ತೀಕ್ಷ್ಣವಾಗಿ ದಿಟ್ಟಿಸಿ. ಹೌದೆಂಬಂತೆ ಕಣ್ಣಲ್ಲಿಯೇ ಹೇಳುತ್ತಾ ಅವನನ್ನೇ ನೋಡಿದಳು ಶಕ್ತಿ. ನೋಡೋಣ ಯಾರು ಯಾರನ್ನ ಕಾಡಿಸ್ತಾರೆ ಅಂತ ಸಪ್ಲೈಯರ್ ಹೆಂಡ್ತಿ ಎಂದ ಕೊನೆಯ ಮಾತನ್ನು ಅವಳಿಗೆ ಅಣಕಿಸುವಂತೆ ಹೇಳುತ್ತ. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಯಿತು. ಜೇಬಲ್ಲಿದ್ದ ಫೋನನ್ನು ಕೈಯಲ್ಲಿ ಹಿಡಿದು ನೋಡಿದ. ಅತ್ತೆ ಎಂದಿತ್ತು. ರಿಸೀವ್ ಮಾಡಿ ಕಿವಿಗಿಟ್ಟು ಹೇಳು ಅತ್ತೆ ಎನ್ನುತ್ತ. ಶಕ್ತಿಗೆ ಅರ್ಥವೂ ಆಯಿತು ಅದು ಅವನ ಅತ್ತೆ ಸುಮತಿ ಎಂದು. ಏನು ಶಿವ, ಮದುವೆ ಆದಮೇಲೆ ನಮ್ಮನ್ನೆಲ್ಲ ಮರ್ತಿರೋ ಹಾಗಿದೆ, ಏನು ಮಾಡ್ತಿದ್ಯಾ, ಊಟ ಆಯ್ತಾ? ಪ್ರೀತಿಯಿಂದ ಕೇಳಿದರು ಸುಮತಿ. ಅತ್ತೆ, ಮದುವೆ ಆಗಿದೆ ಅಂತ ಊಟ ಮಾಡೋದನ್ನು ಬಿಡ್ತೀನ ನಾನು? ಅದರಲ್ಲೂ ನನ್ನ ಹೆಂಡತಿ ತನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ತಾಳೆ ನನಗೆ, ಶಕ್ತಿಯನ್ನೇ ನೋಡಿ ನಗುತ್ತಾ ಎಂದ. ಕಾಡಿಸುವೆ ಎಂದಿದ್ದಳಲ್ಲ ನಿಮಿಷಗಳ ಮುಂಚೆ, ಅದನ್ನು ನೆನೆದು ಅವಳನ್ನು ಕಾಡಿಸುವ ಆಟಕ್ಕಿಳಿದ. ಶಕ್ತಿ ಅವನನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಳು. ಹೇಗಿದೆಯಾ ಶಿವ ನೀನು? ಇಷ್ಟು ದಿನ ಆದರೂ ಕಾಲ್ ಮಾಡಿಲ್ಲ, ನಾವು ಕಾಲ್ ಮಾಡಿದರೆ ರಿಸೀವ್ ಮಾಡೋದಿಲ್ಲ. ಅತ್ತೆ, ನಾನು ಹೇಗಿದ್ದೀನಿ ಅನ್ನೋದು ನಿನಗೆ ಗೊತ್ತಿರುತ್ತೆ. ಗೊತ್ತಿಲ್ಲದೆ ನೀನು ಇಷ್ಟು ದಿನ ಸುಮ್ಮನೆ ಇರೋದಿಲ್ಲ ಅಂತ ನನಗೆ ಗೊತ್ತು. ನನ್ನ ಬಗ್ಗೆ ಮಾಹಿತಿ ನಿನಗೆ ಸಿಗ್ತಾನೇ ಇರುತ್ತೆ. ಮುಂದೆ ಹೇಳು, ಊಟ ಮಾಡಿದೀಯಾ? ಹೇಳಿದ್ನಲ್ಲ ಅತ್ತೆ, ನನ್ನ ಹೆಂಡತಿ ತನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ತಾಳೆ ಅಂತ ಎಂದ ಶಕ್ತಿಯನ್ನು ನೋಡುತ್ತಾ. ಅಲ್ಲಿಯೇ ಇದ್ದಾಳೇನು ಶಕ್ತಿ? ಅವಳನ್ನು ಕರ್ಕೊಂಡು ಬಾರೋ ಒಂದು ದಿನ ಇಲ್ಲಿಗೆ. ಅತ್ತೆ, ಅವಳನ್ನು ಅಲ್ಲಿ ಕರ್ಕೊಂಡು ಬಂದರೆ ಅವಳು ನಮ್ಮ ಬಡತನ ನೋಡಿ ಏನು ಅನ್ಕೋತಾಳೋ ಏನೋ. ಅವಳಿಗೆ ನಮ್ಮನೆ ನಾವೆಲ್ಲ ಹೊಂದೋದಿಲ್ಲ ಬಿಡು. ಅಣಕಿಸುವ ಮಾತುಗಳೇ ಅವನದ್ದು. ಶಕ್ತಿ ಸುಮ್ಮನೆ ನೋಡುತ್ತಾ ನಿಂತಿದ್ದಳಷ್ಟೇ. ಅವಳ ಕೈಯಲ್ಲಿ ಫೋನ್ ಕೊಡು, ಹೇಳ್ತೀನಿ ನಾನೇ ಎಂದ ಸುಮತಿಯವರ ಮಾತಿಗೆ ಶಿವ ಶಕ್ತಿಯ ಮುಂದೆ ಫೋನ್ ಹಿಡಿದು ತಗೋ ಅತ್ತೆ ಎಂದ.
ಕೈಯಲ್ಲಿ ಫೋನ್ ಹಿಡಿದು ಕಿವಿಗಿಟ್ಟ ಶಕ್ತಿ, ಹೇಳಿ ಆಂಟಿ ಎಂದಳು ವಿನಯದಿಂದ. ಹೇಗಿದ್ದೀಯಮ್ಮ ಶಕ್ತಿ? ನಾನು ಚೆನ್ನಾಗಿದ್ದೀನಿ ಆಂಟಿ, ನೀವೆಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಒಂದಿನ ಶಿವನ ಜೊತೆ ಇಲ್ಲಿಗೆ ಬಂದು ಹೋಗು, ನಮಗೆಲ್ಲ ತುಂಬ ಖುಷಿಯಾಗುತ್ತೆ ಪ್ರೀತಿಯಿಂದ ಕರೆದರು. ಖಂಡಿತ ಬರ್ತೀನಿ ಆಂಟಿ ಒಂದಿನ ಎಂದಳು ಶಿವನನ್ನೇ ನೋಡುತ್ತಾ. ಮೀನಾಕ್ಷಿ ಮಾತಾಡ್ತಾಳಂತೆ ಇರು ನಿನ್ನ ಜೊತೆ ಎಂದ ಸುಮತಿಯವರು ಪಕ್ಕದಲ್ಲಿಯೇ ಇದ್ದ ಮೀನಾಕ್ಷಿಯವರ ಕೈಯಲ್ಲಿ ಫೋನ್ ಕೊಟ್ಟರು. ಹೇಳಿ ಅಮ್ಮ ಎಂದವಳ ಮಾತು ಕೇಳಿ ಶಿವನಿಗೆ ಅರ್ಥವೂ ಆಯಿತು ಅದು ತನ್ನ ತಾಯಿ ಎಂದು. ಶಿವ ಹುಷಾರಾಗಿದ್ದಾನೆ ಅಲ್ವಾ ಶಕ್ತಿ? ಹಾಂ ಅಮ್ಮ, ಹುಷಾರಾಗಿದ್ದಾನೆ ಎಂದಳು ಶಿವನನ್ನೇ ನೋಡುತ್ತಾ. ಅವನು ತನ್ನ ಮನಸ್ಸಲ್ಲಿರೋದನ್ನು ಯಾರಿಗೂ ಹೇಳೋದಿಲ್ಲ ಶಕ್ತಿ, ನೀನೇ ಅವನ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು. ಸರಿ ಅಮ್ಮ. ಅವನ ಕೈಯಲ್ಲಿ ಫೋನ್ ಕೊಡು ಎಂದವರ ಮಾತಿಗೆ ಶಿವನ ಮುಂದೆ ಫೋನ್ ಹಿಡಿದಳು. ಶಿವ ಕಿವಿಗಿಟ್ಟನಷ್ಟೇ ಮಾತನಾಡದೆ. ಶಿವ, ಹುಷಾರಾಗಿದೆಯಾ ಅಲ್ವಾ? ಪ್ರೀತಿಯಿಂದ ಕೇಳಿದರು ಮೀನಾಕ್ಷಿ. ಶಿವ ಮಾತನಾಡದೆ ಕಾಲ್ ಕಟ್ ಮಾಡಿದ. ಮಾತಾಡಲಿಲ್ವಾ ನೀನು ಅವರ ಜೊತೆ? ಕೇಳಿದಳು ಶಕ್ತಿ. ಅವನ ಮುಖದ ಭಾವನೆ ಬದಲಾಗಿತ್ತು ಕೂಡ. ಅವಳ ಮಾತಿಗೆ ಉತ್ತರಿಸದ ಶಿವ ಕೋಣೆಯ ಒಳಬಂದು ಟಿವಿ ನೋಡುತ್ತಾ ಮಲಗಿದ. ನಿನ್ನ ಕುಟುಂಬ ನಿನ್ನ ಮೇಲೆ ತುಂಬಾನೇ ಪ್ರೀತಿ ಇಟ್ಟಿದೆ ಶಿವ. ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ನನಗೊತ್ತು. ಈಗಾಗಲೇ ನಿನ್ನ ಕಣ್ಣಲ್ಲಿ ನಾನು ಅಹಂಕಾರ ತುಂಬಿದ ಹೆಣ್ಣು ಅನ್ಸ್ಕೊಂಡಿದ್ದೀನಿ. ನನ್ನ ಮನಸ್ಸಲ್ಲೂ ಪ್ರೀತಿ ಇದೆ ಅನ್ನೋದನ್ನು ತೋರಿಸಬೇಕು ನಾನು ನಿನಗೆ. ಖಂಡಿತ ನಿನ್ನ ಪ್ರೀತಿನ ಗೆಲ್ತೀನಿ ನಾನು. ಬಿಟ್ಟು ಹೋಗೋದಕ್ಕಂತೂ ಆಗೋದಿಲ್ವಲ್ಲ ನಿನಗೆ ಎಂದುಕೊಂಡವಳು ಕೊರಳಲ್ಲಿನ ತಾಳಿ ನೋಡಿದಳು. ಅವ ತನ್ನ ಗಂಡನಾಗಿರುವಾಗ ತನ್ನನ್ನು ತೊರೆದು ಹೋಗುವುದಿಲ್ಲ ಎಂಬ ನಂಬಿಕೆ ಅವಳ ಮನದಲ್ಲಿ. ಆದರೆ ತನಗಿಂತ ಮೊದಲೇ ಪ್ರೀತಿಯಲ್ಲಿ ಬಿದ್ದವನು ಅವನೆಂದು ಅವಳಿಗೆ ಗೊತ್ತಿಲ್ಲ. ಅವ ತನ್ನವನೇ ಎಂಬ ಖುಷಿಯಲ್ಲಿ ಒಳಬಂದು ಹಾಸಿಗೆಗೆ ಉರುಳಿದಳು. ಅವ ಟಿವಿ ನೋಡುತ್ತಿದ್ದ. ನೀನು ಸಪ್ಲೈಯರ್ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡೋದಕ್ಕೆ ಆಗೋದಿಲ್ವಾ? 10 ನಿಮಿಷ ಸುಮ್ಮನಿದ್ದು ಕೇಳಿದಳು. ಶಿವ ಅವಳ ಮಾತಿಗೆ ತಟ್ಟನೆ ಎದ್ದು ಕುಳಿತು ಅವಳನ್ನೇ ನೋಡಿದ. ಏನಾಯಿತು? ಕೇಳಿದಳು ಮಲಗಿದಲ್ಲಿಯೇ ಅವನನ್ನು ನೋಡುತ್ತಾ. ನೀನು ಆರಾಮಾಗಿದೆಯಾ ತಾನೇ ಇವತ್ತು? ಅಲ್ಲ, ಏನಾಗಿದೆ ನಿನಗೆ? ಮಧ್ಯಾಹ್ನ ಒಂಥರ, ಆಗಲೇ ಒಂಥರ, ಈಗ ಒಂಥರ ಮಾತಾಡ್ತಿದ್ಯಾ? ನಿಜ ಹೇಳು ಶಕ್ತಿ, ನಿನ್ನ ಮನಸ್ಸಲ್ಲಿ ಏನಿದೆ? ಗಂಭೀರವಾಗಿ ಕೇಳಿದ. ಅವಳಿಗೆ ತನ್ನ ಮೇಲೆ ಪ್ರೀತಿಯಾಗಿದೆ ಎಂಬ ಕಲ್ಪನೆಯೂ ಇಲ್ಲದವನಿಗೆ ಅವಳ ವರ್ತನೆ ಆಶ್ಚರ್ಯವೇ. ಅವನ ಪರಿಸ್ಥಿತಿ ತಿಳಿದ ಶಕ್ತಿ ತಾನು ಅವಸರ ಮಾಡುತ್ತಿರುವಳೆನಿಸಿ, ನನಗೇನೂ ಆಗಿಲ್ಲ, ಮಲಗು ಸುಮ್ಮನೆ ಎಂದು ಅವನಿಗೆ ಬೆನ್ನು ಮಾಡಿ ಮಲಗಿಬಿಟ್ಟಳು. ಶಿವ ಅಷ್ಟೊಂದು ತಲೆ ಕೆಡಿಸಿಕೊಳ್ಳದೆ ಸ್ವಲ್ಪ ಹೊತ್ತು ಟಿವಿ ನೋಡಿ ಮಲಗಿದ. ಶಿವ, ನಾನು ಬಂದಮೇಲೆ ಊಟ ಮಾಡಬೇಕು ಅನ್ನೋ ಹಠ ಯಾಕೆ ನಿನಗೆ? ನಾನು ಬರೋದು ತುಂಬ ತಡವಾಗುತ್ತೆ. ನೀನು ಪ್ರತಿದಿನ ಹೀಗೆ ಕಾಯಬೇಡ. ಡ್ಯಾಡ್, ನೀವು ಬಂದಮೇಲೆ ಊಟ ಮಾಡಬೇಕು ಅಂತ ಕಾಯೋದಿಲ್ಲ ನಾನು. ನಿಮ್ಮ ಜೊತೆ ಊಟ ಮಾಡಬೇಕು ಅಂತ ಕಾಯ್ತೀನಿ. ನೀವು ಊಟ ಮಾಡಿಸ್ತೀರಾ ಅಂತ ಕಾಯ್ತೀನಿ.
ಹೌದಾ, ಹಾಗಾದರೆ ನಾನೇ ಊಟ ಮಾಡಿಸ್ತೀನಿ ಬಾ ಇವತ್ತು ನಿನಗೆ. ಈ ಎಲ್ಲ ಮಾತುಗಳು ನೆನಪಾಗುತ್ತಿದ್ದಂತೆ ಡ್ಯಾಡ್ ಎಂದು ಚೀರಿ ಎದ್ದು ಕುಳಿತುಬಿಟ್ಟ ಶಿವ. ರಾತ್ರಿ ಶಕ್ತಿಗೆ ರಾಯರು ಊಟ ಮಾಡಿಸುವುದನ್ನು ನೋಡಿದ್ದನಲ್ಲ, ಅದರ ಪ್ರಭಾವ ಇದು. ರಾತ್ರಿ 2:30 ಆಗಿತ್ತು. ಗಾಢ ನಿದ್ರೆಯಲ್ಲಿದ್ದ ಶಕ್ತಿ ಎಚ್ಚರವಾದಳು ಅವ ಕೂಗಿದ ಧ್ವನಿ ಕೇಳಿ. ಶಿವ, ಏನಾಯ್ತು ಎನ್ನುತ್ತಾ ಹೊದಿಕೆ ತೆಗೆದು ಮಂಚದಿಂದ ಇಳಿದು ಅವನ ಪಕ್ಕದಲ್ಲಿ ಬಂದಳು ಭಯದಲ್ಲಿಯೇ. ಅವ ತನ್ನ ಕೈಗಳಲ್ಲಿ ಮುಖ ಮುಚ್ಚಿದ್ದ. ಏನಾಯ್ತು, ಯಾಕೆ ಡ್ಯಾಡ್ ಅಂತ ಕೂಗಿದೆ? ಅವನ ಮುಂದೆಯೇ ನಿಂತು ಕೇಳಿದಳು. ಅವ ಮಾತನಾಡಲಿಲ್ಲ. ಶಿವ, ಯಾಕೆ ಎಂದಳು ಅವನ ಭುಜದ ಮೇಲೆ ಕೈ ಇಟ್ಟು. ಮುಖದ ಮೇಲಿನ ಕೈಗಳನ್ನು ಸರಿಸಿದವ ಏನಿಲ್ಲ ಎಂದ ಅವಳನ್ನು ನೋಡದೆ. ಅವನ ಮುಖ ಬೆವರಿತ್ತು, ಧ್ವನಿ ನಡುಗುತ್ತಿತ್ತು. ಶಕ್ತಿ ಅವ ಹೆದರಿದ್ದಾನೆಂದು ತಿಳಿದು ಮಂಚದ ಇತ್ತ ಬಂದು ಗ್ಲಾಸಿಗೆ ನೀರು ಸುರಿದುಕೊಂಡು ಬಂದು ತಗೋ ನೀರು ಕುಡಿ ಎಂದು ಅವನ ಮುಂದೆ ಹಿಡಿದಳು. ಶಿವ ಮಾತನಾಡದೆ ಗ್ಲಾಸ್ ತೆಗೆದುಕೊಂಡು ನೀರು ಕುಡಿದ. ಕೆಟ್ಟ ಕನಸೇನಾದರೂ ಬಿತ್ತಾ? ಕಾಳಜಿಯಿಂದ ಕೇಳಿದಳು. ಇಲ್ಲವೆಂದು ತಲೆ ಆಡಿಸಿದ. ಮತ್ತೆ ಯಾಕೆ ಹಾಗೆ ಕೂಗಿದೆ? ಏನಿಲ್ಲ ಶಕ್ತಿ, ನೀನು ಮಲಗು ಎಂದವ ಹೊದಿಕೆ ತೆಗೆದು ಸೋಫಾದಿಂದ ಇಳಿದು ಬಾಲ್ಕನಿಯ ಬಾಗಿಲು ತೆಗೆದು ಮುಂದೆ ಹೋಗಿ ಕೈಕಟ್ಟಿ ನಿಂತ. ಅವನ ಮೇಲೆ ಪ್ರೀತಿಯಾಗಿದೆ ಎಂದು ತಿಳಿದ ಮೇಲೆ ಅವನ ಈ ವರ್ತನೆ ಅವಳಿಗೆ ಸಂಕಟವಲ್ಲವೇ? ಅವನ ಹಿಂದೆಯೇ ಹೋಗಿ ನಿಂತಳು. ಶಿವ, ಏನಾಯಿತು? ಇಲ್ಯಾಕೆ ಬಂದು ನಿಂತಿದೀಯಾ? ನಾನು ಒಂಟಿಯಾಗಿರಬೇಕು ಶಕ್ತಿ, ಪ್ಲೀಸ್ ನನ್ನನ್ನು ಏನೂ ಕೇಳಬೇಡ, ನೀನು ಮಲಗು ಹೋಗಿ ಎಂದ ಅವಳತ್ತ ನೋಡದೆ. ಅವನ ಧ್ವನಿ ಬೇಸರದಲ್ಲಿತ್ತು. ಅವನ ಮನಸ್ಸಿಗೇನೋ ನೋವಾಗಿದೆ ಎನಿಸಿತು. ಅವನನ್ನು ಮತ್ತೆ ಪ್ರಶ್ನೆ ಮಾಡದೆ ಒಳಬಂದು ಮಂಚದಲ್ಲಿ ಉರುಳಿದಳು. ನಿದ್ದೆ ಸುಳಿಯಲಿಲ್ಲ ಅವ ಅಲ್ಲಿ ಹಾಗೆ ನಿಂತಿರುವಾಗ. ಅರ್ಧ ಗಂಟೆಯಾದರೂ ಅವ ಒಳಗೆ ಬರುವನೇನೋ ಎಂದು ಕಾಯುತ್ತಾ ಹಾಸಿಗೆಯಲ್ಲಿ ಹೊರಳಾಡುತ್ತಿದ್ದವಳಿಗೆ ನಿದ್ದೆ ಗೊತ್ತಿಲ್ಲದೆ ಆವರಿಸಿತ್ತು. ಅತ್ತ ಏನೋ ನೋವಿನಲ್ಲಿ ನಿಂತವ ಅಲ್ಲಿಯೇ ನಿಂತಿದ್ದ ಇನ್ನೂ. ಬೆಳಗಿನ ಜಾವ 6 ಗಂಟೆಯಾಗಿತ್ತು ಅವಳಿಗೆ ಎಚ್ಚರವಾದಾಗ. ಶಿವ ರಾತ್ರಿ ನಡೆದುಕೊಂಡ ರೀತಿ ನೆನಪಾಗಿ ತಟ್ಟನೆ ಎದ್ದು ಕುಳಿತು ಪಕ್ಕದಲ್ಲಿ ನೋಡಿದಳು. ಅವ ಕಾಣಲಿಲ್ಲ. ಮೇಲೆದ್ದವಳೇ ಬಾಲ್ಕನಿಗೆ ಓಡಿದಳು. ರಾತ್ರಿ ಎಲ್ಲಿ ನಿಂತಿದ್ದನೋ ಅಲ್ಲಿಯೇ ಕುಳಿತು ಕಣ್ಣು ಮುಚ್ಚಿದ್ದ. ಕಾಲು ಚಾಚಿ ಎದೆಯ ಮೇಲೆ ಕೈ ಕಟ್ಟಿಕೊಂಡು ಮಲಗಿದವನನ್ನು ನೋಡಿ ಕೊಂಚ ಗಾಬರಿಗೊಂಡ ಶಕ್ತಿ ಅವನ ಪಕ್ಕದಲ್ಲಿ ಹೋಗಿ ತನ್ನ ಕಾಲುಗಳ ಮೇಲೆ ಕುಳಿತಳು. ಅರ್ಧ ಕಣ್ಣು ಮುಚ್ಚಿದವ ನಿದ್ದೆಯಲ್ಲಿದ್ದ. ಪಿಚ್ಚೆನಿಸಿತು ಅವನನ್ನು ಹಾಗೆ ನೋಡಿ. ಶಿವ ಕರೆದಳು ಅವನ ಮೊಣಕಾಲಿನ ಮೇಲೆ ಕೈ ಇಟ್ಟು. ಅವ ಎಚ್ಚರವಾಗಲಿಲ್ಲ. ಶಿವ ಅವನನ್ನೊಮ್ಮೆ ಅಲುಗಾಡಿಸಿ ಕರೆದಳು ಮತ್ತೆ. ಹಾಂ ಎಂದವ ನಿಧಾನವಾಗಿ ಕಣ್ಣು ಬಿಟ್ಟ. ಇಲ್ಯಾಕೆ ಮಲಗಿದೀಯಾ? ಚಳಿ ಆಗ್ತಿಲ್ವಾ ನಿನಗೆ? ಪ್ರೀತಿಯಿಂದ ಕೇಳಿದವಳನ್ನು ನೋಡುತ್ತಲೇ ಮೇಲೆದ್ದು ನಿಂತ. ಶಕ್ತಿ ಅವನನ್ನೇ ನೋಡುತ್ತಾ ಮೇಲೆದ್ದು ನಿಂತಳು. ನನಗೆ ನಿದ್ದೆ ಬರ್ತಿದೆ, ನಾನು ಮಲಗ್ತೀನಿ ಎಂದವ ಕೋಣೆಯ ಒಳಬಂದು ತನಗೆಂದೇ ಇದ್ದ ಸೋಫಾದಲ್ಲಿ ಮಲಗಿದ. ಒಳಬಂದು ಅವನನ್ನು ನೋಡಿದ ಶಕ್ತಿಗೆ ಏನೊಂದೂ ಅರ್ಥವಾಗಲಿಲ್ಲ. ಮಂಚದ ಮೇಲೆ ಕುಳಿತವಳು ಅವನನ್ನೊಮ್ಮೆ ನೋಡಿ ರಾತ್ರಿ ಅವ ನಡೆದುಕೊಂಡ ರೀತಿಯನ್ನು ನೆನಪಿಸಿಕೊಂಡಳು.
ಡ್ಯಾಡ್ ಅಂತ ಯಾಕೆ ಕೂಗಿದ ಇವನು? ಏನಾದರೂ ಕೆಟ್ಟ ಕನಸು ಬಿದ್ದಿದೆಯಾ ಅಂತ ಕೇಳಿದರೆ ಇಲ್ಲ ಅಂದ. ಆದರೆ ಹಾಗೆ ಬಾಲ್ಕನಿಯಲ್ಲಿ ಒಬ್ಬನೇ ನಿಂತ್ಕೊಂಡು ಅಲ್ಲಿಯೇ ಎಚ್ಚರ ಇಲ್ಲದೆ ಮಲಗಿದಾನೆ ಅಂದರೆ ಕೆಟ್ಟ ಕನಸಾಗಿದ್ದರೆ ಇವ್ರ ತಂದೆಗೆ ಕಾಲ್ ಮಾಡಿ ಮಾತಾಡ್ಬೋದಲ್ಲ ಎಂದುಕೊಂಡವಳಿಗೆ ಹಿಂದಿನ ರಾತ್ರಿ ಅವ ತನ್ನ ತಾಯಿಯ ಜೊತೆ ಮಾತನಾಡದೇ ಇದ್ದದ್ದು ಗಮನಕ್ಕೆ ಬಂದಿತು. ತಕ್ಷಣವೇ ತನ್ನ ಮದುವೆಯ ದಿನವೂ ನೆನಪಾಯಿತು. ಅವನು ನಮ್ಮ ಜೊತೆ ಮಾತಾಡೋದಿಲ್ವೇನೋ ಬಿಡು ಎಂದ ಮೀನಾಕ್ಷಿಯವರ ಮಾತು ನೆನಪಾಗುತ್ತಿದ್ದಂತೆ, ಇವನು ತನ್ನ ತಂದೆ ತಾಯಿ ಜೊತೆನೇ ಮಾತಾಡೋದಿಲ್ವಾ? ಅವತ್ತು ಮದುವೆ ದಿನ ಇವನು ಅವರ ಜೊತೆ ಮಾತಾಡೋದನ್ನು ನಾನು ನೋಡಿಲ್ಲ. ಅವರ ತಂದೆ ಮುಖ ನೋಡಿ ಮುಖ ತಿರುಗಿಸಿದ್ದ. ಅಂದರೆ ಏನೋ ಸಮಸ್ಯೆ ಇದೆ ಅನಿಸುತ್ತೆ. ನೋಡೋಣ, ಇವನು ಎಚ್ಚರ ಆಗಲಿ, ಏನಾದರೂ ಮಾತಾಡಿ ಇವನ ತಂದೆ ತಾಯಿ ಬಗ್ಗೆ ತಿಳ್ಕೊತೀನಿ ಎಂದವಳು ತನ್ನ ದಿನಚರಿಯಲ್ಲಿ ತೊಡಗಿದಳು. ಶಕ್ತಿ ತಿಂಡಿ ತಿಂದು ಕೋಣೆಗೆ ಬಂದಾಗ ಶಿವ ಬಾತ್ರೂಮಿನಲ್ಲಿದ್ದ. ಆಗ ತಾನೇ ಮೇಲೆದ್ದು ಮುಖ ತೊಳೆಯುತ್ತಿದ್ದ. ಎದ್ದಿದ್ದಾನೆ, ಏನಾದರೂ ಹೇಳ್ತಾನ ಅಂತ ನೋಡೋಣ ಎಂದುಕೊಂಡ ಶಕ್ತಿ ಅಲ್ಲಿಯೇ ಇದ್ದ ಸೋಫಾದಲ್ಲಿ ಕುಳಿತಳು. ಅವಳಿಗೆ ರಾತ್ರಿ ಅವ ನಡೆದುಕೊಂಡಿದ್ದರ ಹಿಂದೆ ಏನೋ ಕಾರಣವಿದೆ ಎಂಬ ಅನುಮಾನ. ಶಿವ ಮುಖ ತೊಳೆದು ಬಂದು ಅವಳನ್ನು ನೋಡುತ್ತಲೇ, ಗುಡ್ ಮಾರ್ನಿಂಗ್ ಸಪ್ಲೈಯರ್ ಹೆಂಡ್ತಿ ಎಂದ ಅಲ್ಲಿದ್ದ ಟವಲ್ ಹಿಡಿದು. ಅವನ ಮೊಗದಲ್ಲಿ ರಾತ್ರಿಯ ಭಯವಿಲ್ಲ, ಹಸನ್ಮುಖಿಯವ. ನಿನ್ನ ಗುಡ್ ಮಾರ್ನಿಂಗ್ ನೀನೇ ಇಟ್ಕೋ, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು ನೀನು ಈಗ ಎಂದಳು ಜೋರು ಧ್ವನಿಯಲ್ಲಿಯೇ. ಏನು, ನೀನು ಕೇಳೋ ಪ್ರಶ್ನೆಗೆ ನಾನು ಉತ್ತರ ಕೊಡಬೇಕಾ ಎಂದವನಿಗೆ ಗೊತ್ತಿತ್ತು ರಾತ್ರಿ ನಡೆದುದರ ಬಗ್ಗೆಯೇ ಪ್ರಶ್ನಿಸುವಳೆಂದು. ಹೌದು, ರಾತ್ರಿ ಡ್ಯಾಡ್ ಅಂತ ಯಾಕೆ ಕೂಗಿದೆ? ಕೆಟ್ಟ ಕನಸಾಗಿದ್ರೂ ಬಾಲ್ಕನಿಯಲ್ಲೇ ಯಾಕೆ ಮಲಗಿದ್ದೆ ಹೋಗಿ? ಕುಳಿತಲ್ಲಿಂದಲೇ ಅವನನ್ನು ನೋಡುತ್ತಾ ಕೇಳಿದಳು. ಅದೆಲ್ಲ ನನ್ನ ಪರ್ಸನಲ್, ನಿನಗೆ ಯಾಕೆ ನನ್ನ ವಿಷಯ? ನಾನೇನಾದರೂ ನಿನ್ನ ವಿಷಯದಲ್ಲಿ ಹೀಗೆ ತಲೆ ಹಾಕ್ತೀನಾ? ಹಿಂದಿನ ರಾತ್ರಿ ಅವಳು ತನಗೆ ಕೇಳಿದ್ದನ್ನೇ ಕೇಳಿದ. ಅದು ಶಕ್ತಿಗೂ ಅರ್ಥವಾಯಿತು. ನನ್ನ ಮಾತನ್ನು ನನಗೆ ಹೇಳ್ತಿದ್ಯಾ ಎಂದಳು ಕೊಂಚ ಕೋಪದಲ್ಲಿ ಎದ್ದು ನಿಂತು. ಹೌದು ಎಂದವ ಕೈಯಲ್ಲಿದ್ದ ಟವಲನ್ನು ಮಂಚದ ಮೇಲೆ ಎಸೆದ. ಆ ಟವಲ್ ತಗೋ, ಎಲ್ಲಿತ್ತೋ ಅದನ್ನು ಅಲ್ಲಿಡು, ಕ್ಲೀನಿಂಗ್ ಕಲ್ತ್ಕೋ ಎಂದಳು ತನಗೆ ಇಷ್ಟವಾಗದೆ. ಇಲ್ಲ, ಆಗೋಲ್ಲ, ನಾನು ಹೀಗೆ ನೋಡು, ನನಗೆ ಕ್ಲೀನಾಗಿ ಇರೋದಕ್ಕೆ ಬರೋದಿಲ್ಲ, ಏನು ಮಾಡ್ತೀಯಾ? ಅವಳ ಕೋಪ ನೋಡಿ ಕೊಂಕು ಮಾತನಾಡಿದ. ಸಪ್ಲೈಯರ್ ಅಂದಮೇಲೆ ಕ್ಲೀನ್ ಮಾಡಬೇಕಾಗಿರೋದು ನಿನ್ನ ಕೆಲಸ ಎಂದ ಶಕ್ತಿ ಮಾತನಾಡಿದ ನಂತರ ಹಾಗೆನ್ನಬಾರದಿತ್ತು ಎಂದುಕೊಂಡಳು ಮನದಲ್ಲಿ. ಆಗೋದಿಲ್ಲ, ಅವಳ ಮಾತನ್ನು ತಪ್ಪು ತಿಳಿಯದೆ ಕನ್ನಡಿಯ ಮುಂದೆ ನಡೆದು ಎಂದ ಶಿವ. ಶಿವ, ಇದು ನನ್ನ ಕೋಣೆ, ನನಗೆ ನನ್ನ ಕೋಣೆ ಕ್ಲೀನಾಗಿರಬೇಕು ಎಂದಳು ಧ್ವನಿ ಇಳಿಸಿ ಮಂಚದ ಮೇಲಿದ್ದ ಟವಲನ್ನು ಅದರ ಜಾಗದಲ್ಲಿ ಹಾಕಿ. ನಿನ್ನ ಕೋಣೆ ಅಂದಮೇಲೆ ನೀನೇ ಕ್ಲೀನಾಗಿ ಇಡು ಎಂದ ತಲೆ ಬಾಚುತ್ತ. ನಿನಗೆ ಹೇಳೋದು ಕಲ್ಲಿಗೆ ತಲೆ ಚಚ್ಕೊಂಡ ಹಾಗೆ, ನೀನು ಮಾತನ್ನ ಮರೆಸಿದೆ. ಹೇಳು, ರಾತ್ರಿ ಯಾಕೆ ಹಾಗೆ ಕೂಗಿದೆ ಅಂತ?
ನಾನು ಹೇಳಿದ್ನಲ್ಲ ಅದು ನನ್ನ ಪರ್ಸನಲ್ ಅಂತ ಎಂದವ ಅವಳ ಮುಂದೆ ಬಂದ. ಜಾಸ್ತಿ ಆಯಿತು ನಿಂದು. ಏನೋ ಪಾಪ ಹೋಗಲಿ ಅಂತ ಕೇರ್ ಮಾಡಿದ್ರೆ ನನಗೆ ಸೊಕ್ಕು ತೋರಿಸ್ತೀಯಾ ಎಂದಳು ಕೈಕಟ್ಟಿ ನಿಂತು ಅವನನ್ನೇ ದಿಟ್ಟಿಸುತ್ತ. ನಿನ್ನೆ ರಾತ್ರಿ ಅದೇನೋ ಹೇಳಿದೆ, ಎಷ್ಟು ಕಾಡಿಸ್ತೀಯೋ ಕಾಡಿಸು, ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ಕಾಡಿಸ್ತೀನಿ ಅಂತ. ನನಗೆ ಹಾಗೇನೂ ಅನಿಸಲೇ ಇಲ್ಲ ಎಂದ ಅವಳನ್ನೇ ನೋಡುತ್ತ. ನಾನು ನಿನಗೆ ಕೇರ್ ತೋರಿಸಿದ್ದು, ಕಾಡಿಸ್ತಿಲ್ಲ. ಆದರೆ ನಾನು ಕಾಡಿಸಿದ್ದು ಎಂದವ ಅವಳಿಗೆ ಕಣ್ಣು ಹೊಡೆದ. ಕೊಬ್ಬು ನಿನಗೆ ಎಂದಳು ಕೋಪದಲ್ಲಿ. ನಿನಗಿಂತ ಜಾಸ್ತಿ ಇಲ್ಲ ನನಗೆ ಎಂದವ ಕೋಣೆಯ ಹೊರಗೆ ಹೆಜ್ಜೆ ಇಟ್ಟ. ಎಲ್ಲಿ ಹೋಗ್ತಿದ್ಯಾ ತಟ್ಟನೆ ಕೇಳಿದಳು ಅವ ಬಾಗಿಲು ತೆಗೆಯುತ್ತಲೇ. ಅವ ಆಶ್ಚರ್ಯದಿಂದ ಹಿಂದೆ ತಿರುಗಿ ನಿಂತು ಅವಳನ್ನೇ ನೋಡಿದ. ಶಕ್ತಿ ಮತ್ತೆ ಸಿಕ್ಕಿ ಹಾಕಿಕೊಂಡವರಂತೆ ತಲೆ ತಗ್ಗಿಸಿ ಮುಖ ಕಿವುಚಿದಳು. ಸಪ್ಲೈಯರ್ ಹೆಂಡ್ತಿ, ನಿಜ ಹೇಳು, ಏನಾಗಿದೆ ನಿನಗೆ ಅಂತ. ಯಾವತ್ತೂ ನನ್ನ ಬಗ್ಗೆ ಕೇಳದೇ ಇರೋಳು ಇದ್ದಕ್ಕಿದ್ದಾಗೆ ಎಲ್ಲಾನು ವಿಚಾರಿಸ್ತಿದ್ಯಾ ನಿನ್ನೆಯಿಂದ. ಏನಿದೆ ನಿನ್ನ ತಲೆಯಲ್ಲಿ? ನನಗೆ ಏನೂ ಆಗಿಲ್ಲ, ಸ್ನಾನ ಮಾಡದೆ ತಯಾರಾಗಿ ಹೋಗ್ತಿದ್ಯಲ್ಲ ಅದಕ್ಕೆ ಕೇಳಿದೆ ಎಂದಳು ಮತ್ತೆ ಮಾತು ತಿರುಗಿಸಿ. ನನ್ನಿಷ್ಟ ಎಂದವ ಕೆಳಗೆ ನಡೆದ. ಇವನಿಗೆ ಏನೇ ಕೇಳಬೇಕಂದ್ರೂ ತುಂಬ ಯೋಚನೆ ಮಾಡಿ ಕೇಳಬೇಕು ಎಂದುಕೊಂಡು ಟೇಬಲ್ ಮೇಲಿದ್ದ ತನ್ನ ಪರ್ಸ್ ಹಿಡಿದಳು. ಪಕ್ಕದಲ್ಲಿಯೇ ಇದ್ದ ಶಿವನ ಫೋನ್ ಸದ್ದಾಯಿತು. ಫೋನ್ ಇಲ್ಲಿಯೇ ಇಟ್ಟಿದ್ದಾನೆ ಎಂದುಕೊಳ್ಳುತ್ತಾ ಅವನ ಫೋನ್ ಹಿಡಿದು ನೋಡಿದಳು. ಡ್ರಗ್ಸ್ ಎಲ್ಲಿದೆ ಎಂಬ ಮೆಸೇಜ್ ಪರದೆಯ ಮೇಲಿತ್ತು. ನೋಡಿದವಳ ಮೈ ನಡುಗಿತು. ಅಂದರೆ ಇವನು ಡ್ರಗ್ಸ್ ಎಂದು ಊಹಿಸುವಷ್ಟರಲ್ಲಿ ಶಿವ ಕೋಣೆಯೊಳಗೆ ಬಂದ ಫೋನ್ ನೆನಪಾಗಿ. ಆದ ಸದ್ದಿಗೆ ಅವನತ್ತ ನೋಡಿದ ಶಕ್ತಿ, ಶಿವ ನೀನು? ಮಾತು ಬರದೆ ಅವನನ್ನೇ ನೋಡಿದಳು. ಅವ ತಟ್ಟನೆ ಬಂದು ಅವಳ ಕೈಯಲ್ಲಿದ್ದ ತನ್ನ ಫೋನ್ ಕಸಿದುಕೊಂಡು ನೋಡಿದ. ಅದೇ ಮೆಸೇಜ್ ಓದಿ ಅವನ ಮುಖ ಗಂಭೀರವಾಯಿತು. ಮೆಸೇಜ್ ಬಂದಿದ್ದ ನಂಬರ್ಗೆ ಕರೆ ಮಾಡಿದ. ಕರೆಯನ್ನು ಸ್ವೀಕರಿಸುತ್ತಿಲ್ಲ ಎಂಬ ಉತ್ತರ ಅವನಿಗೆ ರೂಢಿಯೇ ಆಗಿತ್ತು. ಶಕ್ತಿಯನ್ನು ನೋಡಿದ. ಅವಳು ಹೆದರಿದ್ದಳು. ಮಾತನಾಡದೆ ಹೊರಹೋಗಲು ತಿರುಗಿದ. ನಿತ್ಕೋ ಶಿವ ತಡೆದಳು. ನಿಂತವನಿಗೆ ಅವಳ ಪ್ರಶ್ನೆ ಗೊತ್ತಿದ್ದದ್ದೇ. ಏನದು ಮೆಸೇಜ್? ಜೋರು ಧ್ವನಿಯಲ್ಲಿಯೇ ಕೇಳಿದಳು. ಅದೆಲ್ಲ ನಿನಗೆ ಬೇಡವಾಗಿದ್ದು ಎಂದ ನಿಂತಲ್ಲಿಯೇ ಅವಳತ್ತ ತಿರುಗದೆ. ಅವನ ಮುಂದೆ ಬಂದ ಶಕ್ತಿ, ಶಿವ ನೀನು ಡ್ರಗ್ಸ್ ಅಂದರೆ ಆ ರಣದೇವನ ಜೊತೆ ಡ್ರಗ್ಸ್ ದಂಧೆ ನಡೆಸ್ತಿದ್ಯಾ? ಇಷ್ಟು ದಿನ ಅಪ್ಪ ಮತ್ತೆ ನನ್ನ ಹತ್ರ ಹಾಗೇನೂ ಇಲ್ಲ ಅಂತ ಸುಳ್ಳು ಹೇಳಿ ನಂಬಿಸ್ತಿದ್ಯಾ? ಕೇಳಿದಳು ಗಾಬರಿಯಲ್ಲಿಯೇ. ಹೇಳಿದ್ನಲ್ಲ ಶಕ್ತಿ, ಇದು ನಿನಗೆ ಬೇಡವಾಗಿದ್ದು ಅಂತ ಗಟ್ಟಿಯಾಗಿ ಹೇಳಿದ ಅವಳನ್ನು ನೋಡದೆ. ಪ್ರೀತಿಸಿದವಳಲ್ಲವೇ, ಅವಳಿಗೆ ಇದೆಲ್ಲವೂ ಇಷ್ಟವಿಲ್ಲ ಎಂದು ಗೊತ್ತಿದ್ದು ಅವಳು ಪ್ರಶ್ನಿಸಿದಾಗಲೆಲ್ಲ ಸುಳ್ಳು ಹೇಳಿದವ ಈಗ ಸಿಕ್ಕಿಬಿದ್ದಿದ್ದ. ಹಾಗಾಗಿ ಅವಳ ಕಣ್ಣಲ್ಲಿ ಕಣ್ಣಿಡಲಾಗಲಿಲ್ಲ. ಅಪ್ಪನಿಗೆ ನನಗೆ ಮೋಸ ಮಾಡ್ತಿದ್ಯಾ ಶಿವ ಎಂದವಳ ನಂಬಿಕೆಗೆ ಪೆಟ್ಟು ಬಿದ್ದಿತು. ಅದು ಅವಳ ಮಾತಲ್ಲಿ ಶಿವನಿಗೆ ಅರ್ಥವಾಯಿತು. ಪದೇ ಪದೇ ಒಂದೇ ಉತ್ತರನ ನನಗೆ ಹೇಳೋಕ್ಕಾಗೋಲ್ಲ ಶಕ್ತಿ ಎಂದವ ನಿಲ್ಲದೆ ನಡೆದು ಬಿಟ್ಟ. ಶಕ್ತಿಗೆ ಆಘಾತವಾಗಿತ್ತು. ಸಪ್ಲೈಯರ್ ಕೆಲಸದಲ್ಲಿದ್ದವನನ್ನು ತನ್ನ ಮಟ್ಟಕ್ಕೆ ತರಬೇಕೆಂದು ಯೋಚಿಸಿದ್ದವಳ ಯೋಜನೆ ತಲೆಕೆಳಗಾಗಿತ್ತು. ಅವನಿದ್ದ ದಾರಿ ಭಯಾನಕವಾದದ್ದು ಎಂದು ತಿಳಿದಾಗ ಮೈ ನಡುಗಿತ್ತು. ಮುಂದೆ ಏನು ಮಾಡುವುದೆಂದು ಅವಳಿಗೆ ಆ ಕ್ಷಣಕ್ಕೆ ಹೊಳೆಯಲೇ ಇಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್. ಅವರನ್ನು.